ಈ ಊರಾಗ.
ಅರಟಾಳ ಕಲ್ಮೇಶ್ ಮಾಸ್ತರ್ಗ, ಹಾಲು ಸಿರುಗುರು ಹನುಮಂತ ಮಾಸ್ತರ್ಗ.
ಲಾಸ್ಟ್ ಸಂದಿಗೆ ಬಂದು ಜಗಳ ಆಡಬೇಡ್ರಿ ನೀವು.
ಈಗ ಪ್ರಥಮ ಸಂಧಿಗೆ ಲಾಸ್ಟ್ ಹೋಗಿ ಜಗಳ ಆಡುದಿಲ್ಲ ಇಲ್ಲಿ.
ಹೆಣ್ಮ್ಯಾಳಗತ್ಲೆ ಮಾಡಬೇಡ್ರಿ ರತ್ತ.
ಇವತ್ತು ಅರಟಾಳ ಕಲ್ಮೇಶ್ ಮಾಸ್ತರ್ಗೆ ಏನ್ ಹೇಳುದದ?
ಏನದ?
ನೀವೇನು ಸಿದ್ಧಾರ್ಥ ಒಳಗ ಮಾತಾಡ್ತೀರೋ, ಜನರಲ್ ಒಳಗ ಮಾತಾಡ್ತೀರೋ?
ಹೌದು ಹೌದು.
ನೀವು 18ರಾಗ ಮಾತಾಡ್ತೀರೋ, ಹಾಲು ಮತದಾಗ ಮಾತಾಡ್ತೀರೋ?
ಹೌದು ಹೌದು.
ನೀವು ಎತ್ತರಾಗ ಮಾತಾಡ್ತೀರಿ, ಮಾತಾಡ್ರಿ. ಹೊತ್ತು ಅಂಟು ತನಕ ಕಲ್ಮೇಶ್ ಹೊತ್ತು ಮುಳುಗುತಕ ನಿಮ್ಮ ಕುಬೆ ಇವತ್ತು ತೀರ್ಸ್ಕೊಂಡು ಹೋಗುದದ.
ಹೌದು
ಸಿದ್ಧರ ವಿಷಯ ಸಿದ್ಧರ ಮಾಡಿ ಹೇಳಿದ್ರ ಧರ್ಮಕ್ಕೆ ಧಕ್ಕೆ ಹತ್ತಬಾರ್ದು, ಕುಲಕ್ಕೆ ಕುಂದ ಹತ್ತಬಾರ್ದು, ಸತ್ಯ ಸಿದ್ಧರ ಜಾರಿಗೆ ಬಟ್ಟ ಬರಬಾರ್ದು.
ಹೌದು ಹೌದು. ಬರ್ಲಿ.
ಇವತ್ತು ಅರಟ್ಯಾಳ ಗ್ರಾಮದ ಕಲಿಮೇಶ್ ಮಾಸ್ತರು ಈ ಕೂಡಿರ್ತಕ್ಕಂಥ ದೈವದೊಳಗ ಈ ಹಾಲಸರಗುರು ಹನುಮಂತ ಮಾಸ್ತರ ಎರಡು ಡೊಳ್ಳಿನ ಕಲಾ ಸಂಘದವರು ದೈವಕ್ಕೆ ಎರಡು ಮಕ್ಕಳಿದ್ದಂಗ.
ಹೌದ್. ಹೌದ್. ಹೌದು ಹೌದು ಹೌದು.
ಇವತ್ತು ಏನೋ ಎರಡು ಕಲಾ ಸಂಘದೊಳಗ ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ಆಗಲಿ, ಹಾಡ್ತಕ್ಕಂಥ ಧ್ವನಿ ಸುರುಳಿಗಳಲ್ಲಿ ಆಗಲಿ ಏನಾದರೂ ಸ್ವಲ್ಪ ಲೋಪದೋಷಗಳಾದ್ರೂ ಕೂಡ ಅಂತ ಲೋಪದೋಷಗಳನ್ನ ಬದಿಗೊತ್ತಿ ನಾವು ಮಾಡ್ತಕ್ಕಂಥ ಒಳ್ಳೆಯ ಕಾಯಕವನ್ನ ಹೊತ್ತು ಮುಣುಗುತ್ತಕ್ಕ ದೈವೆಲ್ಲ
ಹೌದ್. ಏನ್ ಹಾಕದ್ರಿ ಸರ? ಆಗ್ತಾವ್ರಿಪ್ಪ, ಆಗ್ತಾವ. ಒತ್ತಿ ಹೌದ್. ಅಪ್ಕೋತೀರಿ ಅಂತ ತಿಳ್ಕೊಂಡು
ಎತ್ಕೋತಿರತ್ತೆ ತಿಳ್ಕೊಂಡು ದೈವಕ್ಕೊಂದು ಸಾರಿ ಭಕ್ತಿ ಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ ಎಲ್ಲ.
ಹೌದ್ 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 ಹೌದ್.
ಅದಕ್ಕೆಲ್ಲ
ಹೌದ್.
ಈ ಇರುವ 84 ಲಕ್ಷ ಜೀವರಾಶಿ ಒಳಗ
ಜೀವರಾಶಿ ಒಳಗ
ಮಾನವ ಜನ್ಮ ಶ್ರೇಷ್ಠದ.
ಹೌದ್.
ಅರಿವಿನ ಜನ್ಮಕ್ಕೆ ಬಂದ ಗುರುವಿನ ಸ್ಮರಣೆ ಮಾಡಿ ಈ ಮಾನವ ಜನ್ಮ ಮುಕ್ತಿ ದಡಕ್ಕೆ ಹೋಗಿ ಮುಟ್ಟಬೇಕಾಗ್ಯದ.
ಮುಟ್ಟಬೇಕಾಗ್ಯದಲ್ರಿ ಸರ.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ನಮ್ಮ ಸದ್ಗುರು ಕಲಿಮೇಶ್ವರ ಮಹಾರಾಜರು, ಸಿರುಗುರು ಕಲಿಮೇಶ್ವರ ಮಹಾರಾಜರು,
ಏನತ್ತ? ಏನಂತ ಹೇಳ್ತಾರ್ರಿ ಸರ?
ಏನ್ ಹಕ್ಕಿ ತಿನ್ನಸಿದ ನೀ ತಮ್ಮ ನಿನ್ನ ಸುಳ್ಳ ಚಕ್ಕರಿಟ್ಟಗೊಂಡು ದೇವರ ಸುಮ್ಮ.
ದೇವರ ಸುಮ.
ಹಕ್ಕಿ ಮೇಲ ಚಿತ್ತ ಇಲ್ಲ ನಿಂದ ಕಾಯಮ, ನೆರಿ ಹೊಲದ ನಾರಿ ಮ್ಯಾಲ ನಿನ್ನ ಪ್ರೇಮ.
ನಿನ್ನ ಪ್ರೇಮ.
ಕಾಮ ಕ್ರೋಧ ಮದ ನಂಬು ಕಬ್ಬಕ್ಕಿ, ಕಾಲು ತಿಂದ ಹಾಳು ಮಾಡಿತ್ತು ಬರಿ ಕಂಕಿ.
ಬರೀ ಕಂಕಿ.
ಚಿಂತೆ ನಂಬು ಚಿಟ್ಟ ಗುಬ್ಬಿ ಬಾಳ ಬೆರಿಕಿ, ಒಳಗ್ ಹೊಕ್ಕ ತೆನಿತಿತ್ತು ಬಿದ್ದ ಕುಕ್ಕಿ.
ಕುಕ್ಕಿ ಕುಕ್ಕಿ.
ಇಚ್ಛ ನಂಬು ಲುಚ್ಚ ಬುದ್ಧಿ ಕ್ವಾರಿ ಕೊಂಕ, ಅದನ್ನ ಯಾಕ ಮೆಟ್ಟ ಮಾಡಿದವು ನೀ ಸುಮ್ಮಕ್ಕ.
ಹೌದು ಹೌದು.
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ,
ನಡ್ದಾದ್ರಿಪ್ಪ, ನಡ್ದದ.
ಹಕ್ಕಿಗಳದ ಕಾಗಾಳಿ ಈ ಹೊಲಕ್ಕ, ಬಾಳ ತ್ರಾಸ ಆದಿತ್ಯಪ್ಪ ಎನ್ನ ಜೀವಕ್ಕ.
ಹೌದ್.
ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ?
ಹೌದು.
ಗುರು ಕೊಟ್ಟ ಜ್ಞಾನ ಕವಣಿ ಎಲ್ಲಿ ಕಳದಿ? ಅರುವ ಗೆಟ್ಟ ಮರುವಿನೊಳಗ ಹೊತ್ತಗಳದಿ.
ಹೊತ್ತಗಳದಿ.
ಕವನಿದ್ದ ರಂಜು ತಟ್ಟೋ ಕರಿಕಾಗಿ,
ಏನ್ರಿಪ್ಪ?
ಕವನಿದ್ದ ರಂಜ ತಚ್ಚೋ ಕರಿಕಾಗಿ ತಗೊಂಡು ಬಾರೋ ಹೋಗಿ ನೀ ಲಘು ಹೋಗಿ ಲಘು ಹೋಗಿ ಅಂತ ಹೇಳ್ಯಾರು.
ಹೌದು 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 ಹೌದು.
ಈ ಮನುಷ್ಯ ಜನ್ಮಕ್ಕ ಗುರು ಅಂತಕ್ಕಂಥ ಕವಣಿ ತಂದಿದ್ದೆ ಕರೆ ಆದ್ರ
ಮಾನವ ಜನ್ಮ
ಮುಕ್ತಿಗೆ ಹೋಗಿ ಮುಟ್ಟದಂತ ಮಾತನ್ನ ಹೇಳುತ್ತಾ ಯಾಕಪ್ಪ ಅಂತಂದ್ರ ಇವತ್ತು ಜಗತ್ತಿನೊಳಗ ಭಗವಂತನ ನಾಮಸ್ಮರಣೆ ಮಾಡಿ ನಾವೆಲ್ಲರೂ ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳನ್ನ ಎಲ್ಲನ
ಹೇಳುತ್ತಾ ಯಾಕ್ರಿಪ್ಪ? ಹೌದ್. ಮೈನಸ್ ಮಾಡ್ಕೋಬೇಕಾಗ್ಯದ.
ಬಾಳಿನ ತುಸು ಇವತ್ತು ಆ ತಾಯಿ ದೇವಿಯ ಜಾತ್ರೆ ನಿಮಿತ್ತವಾಗಿ ನಾವು ನೀವೆಲ್ಲರೂ ಆ ತಾಯಿ ಸೇವಕ ಪಾತ್ರ ಆದಿವಂತಂದ್ರೆ ಎಲ್ಲನ್ನ ನಾವು ಮಾಡಿರ್ತಕ್ಕಂಥ ಪಾಪಗಳಲ್ಲಿ ಸ್ವಲ್ಪ ಇಲ್ಲ ಸ್ವಲ್ಪ ಕಡಿಮೆ ಆಗ್ತಾವ.
ಹೌದು. ಹೌದ್. ಹೌದ್.
ಅದಕ್ಕ ಬಹಳ ಏನು ಮಾತನಾಡ್ಲಾರ್ದೆ.
ಮಾತನಾಡ್ಲಾರ್ದೆ.
ಯಾಕಪ್ಪ ಅಂತಂದ್ರ ನಾವು ಭಗವಂತನಲ್ಲಿ ದುಡ್ದಿದ್ದೆ ಕರೆ ಆದ್ರ ಭಗವಂತ ನಮಗೆ ಯಾವಾಗ ತೊಂದ್ರೆ ಬರ್ತದ ನೋಡು,
ಯಾಕ್ರಿಪ್ಪ? ಹೌದ್. ಅವಾಗ ಕೊಡ್ತೇನೆ.
ಕೊಡ್ತಾನೆ. ಯಾಕ ಹಿಂದ ಭಗವದ್ಗೀತಾದೊಳಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ್ಗೆ ಉಪದೇಶ ಮಾಡಿದಲ್ಲ ನಾ.
ಹೌದ್. ಏನತ್ರಿ ಸರದ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಮ್ಯಂ ಪರಿತ್ರಾಣಾಯ ಸಾಧುನಾಮ ವಿನಾಶಾಯ ಚ ದುಷ್ಕೃತ್ಯಂ ಧರ್ಮ ಸಂಸ್ಥಾಪನಾರ್ಥಾಯ ಸಾಂಭವಾಮೆ ಉಗೆ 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 ಅಂತ ಹೇಳಿದ್ರು.
ಭಾರತ ಸೃಜಮ್ಯಹಂ ದುಷ್ಕೃತ್ಯಂ ಹೌದ್ ಹೌದ್ ಹೌದ್ರಿಪ್ಪ. ಹಿಂಗಂದ್ರೆ ಏನ್ರಿಪ್ಪ?
ಯಾವಾಗ ಮಹಾತ್ಮರಿಗೆ, ಶರಣರಿಗೆ, ಸಾಧುರಿಗೆ, ಸತ್ಪುರುಷರಿಗೆ
ತೊಂದ್ರೆ ಬರ್ತದನೋ,
ತೊಂದರೆ ಬರ್ತದನೋ, ಯಾವಾಗ ಧರ್ಮಕ್ಕ ಧಕ್ಕೆ ಆಗ್ತದನೋ, ಧರ್ಮಕ್ಕ ಗ್ಲಾನಿ ಆಗ್ತದನೋ, ಅವಾಗ ಅವತಾರವನ್ನ ತಾಳಿ ಧರ್ಮದ ರಕ್ಷಣೆ ಮಾಡ್ತಾನಂತ ಹೇಳ್ಯಾನು.
ಹೌದು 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 ಹೌದ್ರಿಪ್ಪ.
ಅದೇ ಪ್ರಕಾರ ಭಗವಂತ 10 ಅವತಾರಗಳನ್ನ ತಾಳಿ ಈ ಜಗತ್ತನ್ನ ರಕ್ಷಣೆ ಮಾಡ್ಕೊತ ಬಂದಾನೆ ಅಲ್ಲಣ್ಣ.
ತಾಳಿ ಹೌದು.
ಅದಕ್ಕಿನ್ನ ಬಹಳ ಏನು ಮಾತನಾಡಲಾರ್ದ.
ಇವತ್ ಹೆಂಗಾಗ್ಬೇಕು ಕಾರ್ಯಕ್ರಮ ಈ ಊರಾಗ?
ಅರಟಾಳ ಕಲ್ಮೇಶ್ ಮಾಸ್ತರ್ಗ, ಹಾಲಶಿರಗೂರ ಹನುಮಂತ ಮಾಸ್ತರ್ಗ
ಆ ಲಾಸ್ಟ್ ಸಂದಿಗೆ ಬಂದು ಜಗಳ ಆಡಬೇಡ್ರಿ ನೀವು.
ಈಗ ಪ್ರಥಮ ಸಂಧಿಗೆ ಲಾಸ್ಟ್ ಹೋಗಿ ಜಗಳ ಆಡುದಿಲ್ಲ ಇಲ್ಲಿ.
ಆ ಹೆಣ್ಮ್ಯಾಳಗತ್ಲೆ ಮಾಡ್ಬೇಡ್ರಿ ರತ್ತ.
ಹಾ, ಇವತ್ತು ಅರಟಾಳ ಕಲ್ಮೇಶ್ ಮಾಸ್ತರ್ಗೆ ಏನ್ ಹೇಳುದಲ್ಲ?
ಏನದ?
ನೀವೇನು ಸಿದ್ಧಾರ್ಥ ಒಳಗ ಮಾತಾಡ್ತೀರೋ, ಜನರಲ್ ಒಳಗ ಮಾತಾಡ್ತೀರೋ, ನೀವು 18ರಾಗ ಮಾತಾಡ್ತೀರೋ, ಹಾಲು ಮತದಾಗ ಮಾತಾಡ್ತೀರೋ, ನೀವು ಎತ್ತರಾಗ ಮಾತಾಡ್ತೀರಿ ಮಾತಾಡ್ರಿ, ಹೊತ್ತು ಅಂಟು ತನಕ ಕಲ್ಮೇಶ್ ಹೊತ್ತು ಮುಳುಗುತಕ ನಿಮ್ಮ ಕುಬೆ ಇವತ್ತು ತೀರ್ಸ್ಕೊಂಡು ಹೋಗುದದ.
ಹೌದು ಹೌದು. ಹೌದು ಹೌದು. ಹೌದು. ಬರ್ಲಿ.
ಯಾಕ ಇವತ್ತು ಪೈಲಾ ಸಂದಿಗೆ ಏನು ಸಿದ್ಧಾರ್ಥಕ್ಕೆ ಮಾತಾಡೋರ್ದರಿ?
ಹೌದ್. ಹೌದ್.
ಯಾಕಂದ್ರೆ ನಮ್ಮ ಕಮಿಟಿ ಅವ್ರು ಬಂದ ಒಂದು ಚೌಕಟ್ಟು ಹಾಕಿ ಕೊಡ್ತಾರೋ.
ಹೌದು ಹೌದು.
ಅವರ ಯಾವ ಪ್ರಕಾರ
ಚೌಕಟ್ಟು ಹಾಕಿ ಕೊಡ್ತಾರಲ್ಲ,
ಆ ಪ್ರಕಾರ ಇವತ್ತು ಹಾಲಶಿರಗೂರ ಹನುಮಂತ ಮಾಸ್ತರ್ಗ, ಅರಟಾಳ ಕಲ್ಮೇಶ್ ಮಾಸ್ತರ್ಗ ಕಾರ್ಯಕ್ರಮ ಆಗಬೇಕು.
ಹೌದು ಹೌದು ಹೌದು.
ಅದರ ಒಳಗೆ ಸತ್ಯ ಸಿದ್ಧರ ಸಿದ್ಧಾರ್ಥಿ ಒಳಗ ಇವತ್ತು ಮಾಡಿರ್ತಕ್ಕಂಥ ಸಸಾಲಟ್ಟಿ ಗ್ರಾಮದ ಕಾರ್ಯಕ್ರಮ ಮುಂದಿನ ಜಾತ್ರೆ ಬರತಕ್ಕ ನೆನಪುಳಿದಿರ್ಬೇಕು.
ಹೌದು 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 ಹೌದು.
ಅಷ್ಟು ಒಳ್ಳೆಯ ಕಾರ್ಯಕ್ರಮ ಇವತ್ತು ಮಾಡೋಣ ತಿಳ್ಕೊಂಡು.
ಹೌದು.
ಅದೇ ರೀತಿ ಅಲ್ಲಣ್ಣ, ಇವತ್ತು ನೋಡ್ರಿ, ನಾವು ನೀವೆಲ್ಲರೂ ಸಸಾಲಟ್ಟಿ ಗ್ರಾಮದೊಳಗೆ ಇವತ್ತು ಕೂತು ಕಾರ್ಯಕ್ರಮ ಇಲ್ಲಿ ಕೇಳಕ್ ಹತ್ತೇವು.
ಏನ್ರಿಪ್ಪ? ಹೌದ್, ಕೇಳಾಕತ್ತೇವಲ್ರಿಪ್ಪ.
ನಾವು ಕಾರ್ಯಕ್ರಮ ಮಾಡತ್ತೀವಿ, ನೀವು ಕೇಳಕ್ ಹತ್ತೀರಿ.
ಹೌದ್.
ಆದ್ರ ಈ ಕಾರ್ಯಕ್ರಮನ
ಈ ಕಾರ್ಯಕ್ರಮವನ್ನ
ಬರೇ 10 ನಿಮಿಷದೊಳಗೆ ದಿಲ್ಲಿಗೆ ಹೋದ ಮುಟ್ಸು ನಮ್ಮ ಯೂಟ್ಯೂಬ್ ಚಾನೆಲ್ ಮಾಲಕರ ಅಣ್ಣಗಳು.
ಹೌದು ಹೌದು ಹೌದು. ಯಾರಿಪ್ಪ ಅವರು?
ಯಾವ Amogi ingaleshwar ಯೂಟ್ಯೂಬ್ ಚಾನೆಲ್ ಮಾಲಕರಿಗೂ ಕೂಡ ಯಾನ ಹಾಲಸಿರಗೂರ ಹನುಮಂತ ಮಾಸ್ತರ ಕಲಾ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಅದೇ ರೀತಿ ಇನ್ನೊಬ್ಬರಿಗೆಲ್ಲ ನಮಸ್ಕಾರ ಇಲ್ಲಿ ಮಾಡಬೇಕು.
ಹೌದು ಹೌದು. ಹೌದ್. ಹೌದು ಹೌದು. ಯಾರಿಪ್ಪ?
ಯಾವ ನಮ್ಮ ಸೌಂಡ್ ಸಿಸ್ಟಮ್ ಮಾಲಕರು.
ಹೌದ್.
ಯಾಕಪ್ಪ ಅಂತಂದ್ರ ಸೌಂಡ್ ಸಿಸ್ಟಮ್ ಎಷ್ಟು ವ್ಯವಸ್ಥಿತವಾಗಿರ್ತೈತೆ ಅಷ್ಟು ಕಾರ್ಯಕ್ರಮ ಸುಲಲಿತವಾಗಿ ಸಾಗ್ತೈತಿ.
ಹೌದ್. ಹೌದು.
ಅದಕ್ಕ ಬಹಳ ವ್ಯವಸ್ಥಿತವಾಗಿ ಆ ಸೌಂಡ್ ಸಿಸ್ಟಮ್ ಅನ್ನ ಅರೇಂಜ್ಮೆಂಟ್ ಮಾಡಿರ್ತಕ್ಕಂಥ ನಮ್ಮ ಸೌಂಡ್ ಸಿಸ್ಟಮ್ ಮಾಲಕರಿಗೂ ಕೂಡ ಆ ಹೊತ್ತು ಮುಣುಗುತಕ್ಕ ಆ ರಾಜು ಅಣ್ಣವರು ಇದೇ ರೀತಿ ಸೌಂಡ್ ಸಿಸ್ಟಮ್ ಅನ್ನ ಮೇಂಟೈನ್ ಮಾಡ್ಲಿಕ್ಕೆ ತಿಳ್ಕೊಂಡು ಅವ್ರಿಗೂ ಕೂಡ ಏನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಇನ್ನು ಬಹಳೇನು ಮಾತನಾಡಲಾರ್ದೆ ಆ ನಮ್ಮ ಕಮಿಟಿ ಅವ್ರು ಯಾವ ಪ್ರಕಾರ ಹೇಳ್ತಾರ ಹಂಗ ಮುಂದೆ ಕಾರ್ಯಕ್ರಮ ಅನ್ನೋ ತಿಳ್ಕೊಂಡು
ಹೌದ್. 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 ಅರ್ಪಿಸುತ್ತಾ, ಹೌದ್.
ಹೌದು,
ಒಂದು.
ಏನ್ ಹೇಳ್ತಿರೋ ಏನ? ಹಾ ರೀ, ಹಾ ಬರ್ರಿ.
ನೀವು ಚಾಲ ಬರ್ರಿ. ಗೋಪಾಲಣ್ಣ ಸುಪ್ರಸಿದ್ಧ ಹಿನ್ನೆಲೆ.
ಹೌದ್.
ಈ ನಮ್ಮ ಲಕ್ಷ್ಮೀದೇವಿಯ ಪಾದಕ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ,
ಸಮರ್ಪಿಸುತ್ತಾ,
ಅದರಂತೆ ಕೂಡಿದಂತ ಎಲ್ಲ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಕೂಡ ನನ್ನ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ವಾರಗದ ಮುಕ್ತಾಯ ಕಾರ್ಯಕ್ರಮಗೋಸ್ಕರವಾಗಿ ಎರಡು ಕಲಾ ತಂಡಗಳನ್ನು ನಮ್ಮ ಸಸಾಲಟ್ಟಿ ಗ್ರಾಮಕ್ಕ ಇವತ್ತ ಇಲ್ಲಿ ಬರಮಾಡಿಕೊಂಡಿದ್ದೀವಿ.
ಹೌದ್. ಹೌದ್.
ಅವು ಯಾವ್ಯಾವ ಕಲಾ ತಂಡದಾವ ಅಂತ ಅನ್ನೋದು ಈಗಾಗಲೇ ನಿಮಗೆ ಗೊತ್ತತ್ತೆ, ಹೊಳ್ಳೆ ಅದನ್ನ ಹೇಳೋದು ಬೇಡ.
ಹೌದ್.
ಇಲ್ಲಿ ಏನು ವಿಷಯ ನಡಿಬೇಕಾಗಿದ್ದಪ್ಪ ಅಂತಂದ್ರ, ಇಲ್ಲಿ ಎಲ್ಲಾ ಧರ್ಮದ ಮಂದಿ ಅದಾರಣ್ಣ.
ಏನ್ರಿ ಅದು? ಹೌದ್ ಹೌದ್ ಹೌದ್ರಿ.
ಅದರ ಸಲುವಾಗಿ ಇಲ್ಲಿ ಎರಡು ವಿಷಯ ಯಾವಪ್ಪ ಅಂತಂದ್ರ, ಒಂದು ಶರಣ ಸಂಪ್ರದಾಯ, ಇನ್ನೊಂದು ಸಿದ್ಧ ಸಂಪ್ರದಾಯ.
ಹೌದು ಹೌದು.
ಈ ಎರಡು ವಿಷಯ ನಡೆಸ್ರ ಹೆಂಗ ಹನುಮಂತ ಮಾಸ್ತರ ಅಂದ್ರ,
ಹೆಂಗ್ರಿ ಅದು?
ಇದ್ರ ಒಳಗ ಹಾಲ್ ಮತ್ತ 18 ಪುರಾಣ ಹಾಗೂ ರಾಮಾಯಣ ಮಹಾಭಾರತ ಕೈವಲ್ಯ ಎಲ್ಲಾ ತರ ವಿಷಯಗಳು ಏನದಾವ ಅನ್ನೋದು ಈ ಸಸಾಲಟ್ಟಿ ಊರಾಗ ನಿಮಗೆ ಎಲ್ಲ ತಿಳಿಸಿ ಹೋಗ್ಬೇಕಾಗಿ ಅಂತಿದ್ದೆ.
ಹೌದ್. ಮಿಕ್ಸ್ ಮಾಡಿ
ಅದ್ರೊಳಗ ಏನಾಗೈತಪ್ಪ ಅಂತಂದ್ರ, ಮುಂದಿನ ಸಂದಿಗೆ ಅವ್ರು ಯಾವ್ದು ಹಿಡಿದು ಬಿಡ್ತಾರ, ಇವ್ರು ಯಾವ್ದು ಹಿಡಿದು ಬರ್ತಾರ, ಇದ್ರ ವಿಷಯ ಇಲ್ಲ ಇಲ್ಲಿ.
ಹೌದ್. ಹೌದ್.
ಈ ಎರಡು ವಿಷಯದಲ್ಲಿ ಈಗ ಹಾಲ್ ಸಿರುವರು ಯಾವ್ದು ವಿಷಯ ಹಿಡಿದು ಬಿಡ್ತಾರೆ, ಬಿಟ್ಟ ಪಾಲವನ್ನು ನಮ್ಮ ಕಲ್ಮೇಶ್ ಮಾಸ್ತರ್ ಅವರು ಬೆಳೆಸ್ತಾರ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಟ್ಟು ನನ್ನ ಮಾತು ಮುಗಿಸ್ತಾ ಇರ್ತೀವಿ.
ಎಲ್ಲಾರು ಚಪ್ಪ ಹೊಡ್ರಿ ಕೈ ಇದ್ದವ್ರು.
ಮೊದಲು ಹಿಡ್ಕೊಳ್ಳೋದು ಬೇಡ ರೀ.
ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ಚಂದ ಒಂದ ಸಿದ್ಧರ ಮಾರ್ಗ ಹಾಗೂ ಶರಣರ ಸಂಪ್ರದಾಯ ಎಲ್ಲಾ ರೀತಿ ಎಲ್ಲರಿಗೂ ಉಣಬಡಿಸ್ತು ಒಂದು ವ್ಯವಸ್ಥೆ ಆಸೆಯನ್ನು ಇಟ್ಕೊಂಡು ಆ ಎರಡು ವಿಷಯವನ್ನ ಪ್ರತಿಪಾದನೆ ಮಾಡ್ಯಾರ.
ಹೌದ್.
ಸರ್, ಟೈಮ್ ಬಹಳ ಆಗ್ತದ, ಮುಂದಿನ ಸಂದಿಗೆ ಅವ್ರು ಹಿಡಿದು ಬೆಟ್ಟ ಮೇಲೆ ಹೊತ್ತು ಹಿಡಿದು, ಅದಕ್ಕ ನೀವು ಒಂದು ವಿಷಯವನ್ನ ಹಿಡ್ಕೋರಿ ಅಂತ ಹೇಳಿ ಈಗಾಗಲೇ ಹೇಳ್ಯಾರ.
ಹೌದು ಹೌದು.
ಆ ಶರಣ ಸಂಪ್ರದಾಯ ಮತ್ತು ಸಿದ್ಧ ಸಂಪ್ರದಾಯ.
ಹೌದ್.
ಅದಕ್ಕ ಇವತ್ತು ನಮ್ಮ ಪಾಲಿಗೆ ಯಾವ್ದು ವಿಷಯ ಹಿಡಿದು ಮಾತಾಡೋದಂದ್ರೆ ಎಲ್ಲನ ಆ ಸಿದ್ಧ ಸಂಪ್ರದಾಯ ಅಂತಕ್ಕಂಥದ್ದು ಇವತ್ತು ಹಾಲು ಸಿರುಗುರು ಹನುಮಂತ ಮಾಸ್ತರ್ನ ಪಾಲಿಗೆ.
ಯಾವದ್ರಿ ಸರ? ಹೌದು ಹೌದು ಹೌದು.
ಇನ್ನು ಶರಣರ ಸಂಪ್ರದಾಯ ನಮ್ಮ ಅರಟಾಳ ಕಲಿಮೇಶ್ ಸರ್ ಮಾತಾಡ್ತಾರೋ.
ಮಾತಾಡ್ತಾರಲ್ರಿಪ್ಪ.
ಯಾಕ ಸತ್ಯ ಸಿದ್ಧರ ಅಂದ್ರೆ ಹೆಂಗದಾರ ಎಲ್ಲಣ್ಣ?
ಹೆಂಗ್ರಿಪ್ಪ?
ಹಾವಿನ ಸಹ ಅಲ್ಲಾಗ ಚೋಳಿಲಿ ಸಹ ಕೊಂಡ್ಯಾಗ ಸತ್ಯ ಸಿದ್ಧರ ಆಡಿರ್ತಕ್ಕಂಥ ಮಾತ ತುದಿ ನಾಲ್ಗಿ ಮೇಲ ಅಂತ ಹೇಳ್ಯಾರ.
ಹೌದು ಹೌದು.
ಯಾಕ?
ಹೌದ್.
ಸತ್ಯ ಸಿದ್ಧರು ತುಂಬಿದ ಒಳಿಯಾಗ ಕಂಬಳಿ ಹಾಸಿ ಹೊಳಿ ದಾಟ್ಯಾರ, ಬರಗಾಲ ಬಿದ್ದಾಗ ಕಂಬಳಿ ಬೀಸಿ ಮಳಿ ಕರ್ಸ್ಯಾರ, ಮಕ್ಕಳಿಲ್ಲದವ್ರಿಗೆ ಮಕ್ಕಳ ಕೊಟ್ಟಾರ, ಭಂಡಾರ ಹೊಡೆದ ಉಕ್ಕಿನ ಕೊಂಡಿ ಕಳ್ಸ್ಯಾರ.
ಹೊಳಿ ದಾಟ್ಯಾರ, ಮಳಿ ತರ್ಸ್ಯಾರ, ಹೌದು ಹೌದು.
ಅಂತ ಸತ್ಯ ಸಿದ್ಧರ ವಿಷಯವನ್ನ ಇವತ್ತು ಸಿದ್ಧಾರ್ಥಿ ಒಳಗ ನಾವು ಮಾತಾಡೋದದ.
ಇವತ್ತು ಸಂಧಿಗೆ ಒಂದೊಂದ್ ಎರಡೆರಡು
ಸಂದಿಗೆ ಒಂದು ಎರಡು ಉದಾಹರಣೆಗಳನ್ನ ಕೊಟ್ಟು ಸಿದ್ಧರ ಸಿದ್ಧಾರ್ಥಿಯನ್ನ ಬೆಳೆಸುದು ನಮ್ಮ ಕೆಲಸದ.
ಏನ್ರಿಪ್ಪ?
ಇನ್ನು ಶರಣ ಸಂಪ್ರದಾಯ ನಮ್ಮ ಕಲ್ಮೇಶ್ ಮಾಸ್ತರ್ ಅವರು ಮಾತಾಡ್ತಾರ.
ಸಾಂಬ ಜೈನಂ ಪಾರ್ವತಿ
ಇವತ್ತು ಇನ್ನ ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ಆ ನಮ್ಮ ಅರಟಾಳ ಕಲ್ಮೇಶ್ ಸರ್ ಅವರಿಗೆ ಪಾಳೆ ಹೋಗ್ತದ.
ಹಾಡಿ
ದೈವೆಲ್ಲ ಶಾಂತ ರೀತಿಯಿಂದ ಕುಂತು ಕೇಳ್ಬೇಕಂತ ಹೇಳಿ ದೈವಕ್ಕೆ ವಿನಂತಿ.
ಹಲೋ.
ಹೌದ್ ಹೌದ್.
ಹಲೋ.